ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಪ್ರಮುಖವಾಗಿ ಕೆರೆಕಟ್ಟೆ ಭಾಗದಲ್ಲಿ ಉಂಟಾಗಿರುವಂತಹ ಸಮಸ್ಯೆಗಳು, ಅದರಲ್ಲೂ ಆನೆ ದಾಳಿಯಿಂದಾಗಿ ಈಗ ಇಬ್ಬರು ಏನು ಮೃತಪಟ್ಟಿರುವಂಥದ್ದು, ಆನೆ ದಾಳಿಯಿಂದಾಗಿ ಹಿಂದೆಯೂ ಕೂಡ ಏನು ಅಲ್ಲಿನ ಒಂದು ಸಮಸ್ಯೆಗಳ ಕುರಿತಾಗಿ ಇವರು ಧ್ವನಿಯನ್ನೇ ಎತ್ತಿದ್ರು, ಆನೆಯನ್ನು ಬೇಗ ಸ್ಥಳಾಂತರ ಮಾಡಿ ಅನ್ನುವ ಒಂದು ವಿಚಾರವನ್ನು ಹೇಳಿದರು, ಪ್ರತಿಭಟನೆಯನ್ನು ಮಾಡಿದರು. ಆ ಒಂದು ಭಾಗದ ಜನರ ಪರವಾಗಿ ಧ್ವನಿಯನ್ನೇ ಎತ್ತಿ ಆ ಒಂದು ಸಮಸ್ಯೆಯನ್ನು ಎರಡು ತಿಂಗಳ ಹಿಂದೆ ಇವರು ನಮ್ಮ ಮಾಧ್ಯಮದಲ್ಲೇ ಇದರ ಕುರಿತಾಗಿ ಮಾತನಾಡಿದರು. ಎಸ್, ನಮ್ಮ ಜೊತೆ ಇವತ್ತು ಆ ಒಂದು ಸಮಸ್ಯೆ ಕುರಿತಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಿರುವಂತಹ ಏನು ಬಿಜೆಪಿಯ ಮುಖಂಡರು ಹಾಗೂ ಕೊಪ್ಪ ಏನು ಶೃಂಗೇರಿ ತಾಲೂಕು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು, ಬಿಜೆಪಿಯ ಹಲವಾರು ಹೋರಾಟಗಳಲ್ಲಿ ತೊಡಗಿಸಿಕೊಂಡು ಸಾರ್ವಜನಿಕವಾಗಿ ಕೂಡ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿರುವಂಥ ಶ್ರೀಯುತ ನೂತನ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ನೂತನ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀನಿ.
ಸರ್, ಹೇಗಿದ್ದೀರಾ? ಸರ್, ಪ್ರಮುಖವಾಗಿ ಒಂದು ನಡೆಯಬಾರದಂತಹ ಒಂದು ದುರ್ಘಟನೆ ಮೊನ್ನೆ ಕೆರೆಕಟ್ಟೆ ಭಾಗದಲ್ಲಿ ನಡೆದಿರುವಂಥದ್ದು. ಬಹುಶಃ ಯಾರೂ ಕೂಡ ಊಹೆ ಮಾಡಿರಲಿಲ್ಲ, ಇದ್ದಕ್ಕಿದ್ದಾಗೆ ಇಬ್ಬರು ಆನೆ ದಾಳಿಯಿಂದಾಗಿ ಮೃತಪಡ್ತಾರಂತ. ಈ ಒಂದು ಘಟನೆ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್.
ಮೊದಲನೇದು ಅತ್ಯಂತ ದುಃಖಕರವಾಗಿರ್ತಕ್ಕಂಥ ಘಟನೆ. ಈ ಘಟನೆಗೆ ಅವ್ರ ಕುಟುಂಬಕ್ಕೆ ಅವರಿಬ್ಬರು ಏನು ಆನೆ ಸಾಯಿಸಿದೆ, ಅವರಿಬ್ಬರು ಕುಟುಂಬಕ್ಕೆ ಧೈರ್ಯ ಬರುವಂಥ ಶಕ್ತಿ ಭಗವಂತ ಕರುಣಿಸಲಿ ಅಂಥೇಳಿ ನಾನು ಭಗವಂತನ ಬೇಡ್ ಬೇಡ್ಕೊಳ್ತೀನಿ.
ಓಕೆ,
ಜೊತೆಗೆ ಇದು ಭಾಳ ಹಿಂದೆ ನಮಗಿದು ಸ್ವಲ್ಪ ಇದೊಂದು ನಮಗೆ ಗೊತ್ತಿರ್ತಿತ್ತು, ಈ ಆನೆ ತಾರುಳ್ಳಿ ಕೊಡುಗೆ ಬಂದು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ದು ಅಥವಾ ಮನೆ ಹತ್ರ ಓಡಿ ಬರ್ತಕ್ಕಂಥದ್ದು ಜನಗಳು ಬೆಳೆಸ್ಕೊಂಡು.
ಹ್ಞೂ, ಹೌದು ಹೌದು
ಆಮೇಲೆ ಆಗುಂಬೆ ಐಬಿನಲ್ಲಿ ಒಂದಿನ ಯಾರೋ ಮನುಷ್ಯ ಇರ್ತಕ್ಕಂಥ ಸಂದರ್ಭದಲ್ಲಿ ಐಬಿ ಎದುರುಗಡೆ ಹೋಗೋಷ್ಟೊತ್ತಿಗೆ ಅದು ಆ ಜನ ನೋಡಿ ಬೆಸ್ಕೊಂಡು ಬಂದಿರ್ತಕ್ಕಂಥದ್ದೆಲ್ಲ ನೋಡಿ ಗಮನಿಸಿದಾಗ ನಾನು ಹೇಳಿದ್ದೆ, ಈ ಆನೆ ಖಂಡಿತ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತಾಯಿದೆ.
ಹೌದು,
ಈ ಸುಮಾರು ಹತ್ತು ಹದಿನೈದು ಹತ್ತು ವರ್ಷದಿಂದ ಅಥವಾ ಏಳರಿಂದ ಹತ್ತು ವರ್ಷದಿಂದಲೂ ಇದು ಈ ಭಾಗದಲ್ಲಿ ಓಡಾಡ್ತಾ ಇರ್ತಿತ್ತು. ಕೆರೆ ನಿರಂತರ ಕೆರೆಕಟ್ಟೆ, ಬೆ ತಾರುಳ್ಳಿ ಕೊಡುಗೆ, ತಲವಂತಿ ಕೊಡುಗೆ, ಆಗುಂಬೆ ಹೀಗೆ ಓಡಾಡ್ತಿರ್ತಿತ್ತು.
ನಿರಂತರವಾಗಿ ಹೋರಾಟ ನಡೆಸ್ತಾರೆ. ಆಗುಂಬೆ, ಹೌದು
ಬಟ್ ಅವಾಗ ಸ್ವಲ್ಪ ಡಿಸೆನ್ಸ್ ಇತ್ತು. ಈಗ ಬರ್ತಾ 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 ಅದ್ರದ್ದು ರೋಷ ಜಾಸ್ತಿ ಆಗ್ತಾಯಿತ್ತು. ಯಾವ ಉದ್ದೇಶಕ್ಕಂತ ನಮಗೂ ಗೊತ್ತಿಲ್ಲ. ಆದರೆ ಇದನ್ನು ನಾನು ಎರಡು ತಿಂಗಳ ಹಿಂದೆ ನಾನು ನಿಮ್ಮ ಮೀಡಿಯಾ ಮುಖೇನ ನಾನು ಹೇಳಿದ್ದೆ.
ಹೌದು,
ಅದನ್ನು ಇಲ್ಲಿಯ ಶಾಸಕರಿಗೆ ಸ್ಥಳೀಯ ನಾಯಕರುಗಳು ಹೇಳಿಬಿಟ್ಟು ಈ ಕೆಲಸನ ಅವ್ರು ಮಾಡಿಸ್ಬೇಕಾಗಿತ್ತು. ಸ್ಥಳೀಯ ನಾಯಕರುಗಳು ಅವ್ರ ಕೆಲಸನ ಅವ್ರು ಮಾಡಿಸ್ಕೊಳ್ಳೋದ್ರಲ್ಲೇ ತಲೆಂಡಾಗಿದ್ದಾರೆ. ಆಮೇಲೆ ನಾವು ತಾರುಳ್ಳಿ ಕೊಡಿಗೆ ಹೋದ್ವಿ ಅಂತ ಗೊತ್ತಾದ ಮೇಲೆ ಮಾರನೇ ದಿನ ನಾವು ಅಲ್ಲಿಗೆ ಹೋಗಿ ಬಂದು ಅಲ್ಲಿ ಹೋಗಿ ಬಂದುಬಿಟ್ಟು ಎರಡು ದಿನ ಬಿಟ್ಟು ಇದೇ ಅರಣ್ಯ ಇಲಾಖೆ ಎದುರುಗಡೆ ಪ್ರತಿಭಟನೆ ನಮ್ಮ ಅಂಬ್ಲೂರು ರಾಮಕೃಷ್ಣ ನೇತೃತ್ವದಲ್ಲಿ, ಅವರ ರೈತ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಒಂದು ಪ್ರತಿಭಟನೆ ಮಾಡಿದ್ವಿ.
ಹ್ಞೂ ಹ್ಞೂ
ಆ ಪ್ರತಿಭಟನೆಯಲ್ಲಿ D F O, R F O ಎಲ್ಲ ಇದ್ದರು, ಎಸ್ ಎಫ್ ಎಲ್ಲ. ಡಿ ಎಫ್ ಒ ಹತ್ರ ನಾವೆಲ್ಲ ಡಿಮ್ಯಾಂಡ್ ಇಟ್ವಿ, ಆನೆ ಖಂಡಿತ ಸಾಯಿಸ್ತದೆ, ಯಾರು ಜವಾಬ್ದಾರಿ ಅಂದಾಗ ಅವರು ಇದೇನೇ ಹೆಚ್ಚು ಕಡಿಮೆ ಆನೆ ಈ ಏರಿಯಾಕ್ಕೆ ಬರೆದಿದ್ದಾಗ ನಾವು ನೋಡ್ಕೊತೀವಿ, ನಮ್ಮ ಜವಾಬ್ದಾರಿ ಅಂತ ಡಿ ಎಫ್ ಅವ್ರು ಮಾತು ಕೊಟ್ಟರು ನಮಗೆ.
ಎಸ್
ಅವ್ರು ಮಾತು ಕೊಟ್ಟರೂ ಸಹ ನಂತರದಲ್ಲಿ ಅವ್ರು ಏನು ಮಾಡಬೇಕು, ಶಾಸಕರು ಅದ್ರ ಬಗ್ಗೆ ಗಮನಹರಿಸಬೇಕಾಗಿತ್ತು. ಗಮನಹರಿಸಿ ಅಲ್ಲಿ ಗುಡ್ಡೆಹಳ್ಳದಲ್ಲಿ ಏನೊಂದು ಆನೆಯನ್ನು ಸೆರೆ ಹಿಡಿದ್ರು, ಆ ಸಂದರ್ಭದಲ್ಲಿ ಇದನ್ನು ಹಿಡಿದುಬಿಟ್ಟು ಸ್ಥಳಾಂತರ ಮಾಡಬೇಕಿತ್ತು ಇದನ್ನು.
ಎಸ್ ಅಂದರೆ ಆ ಎರಡು ತಿಂಗಳ ಹಿಂದೆ ಬಹುಶಃ ಆಗಸ್ಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಸಂದರ್ಭದಲ್ಲಿ ನೀವು ಆ ಜಾಗಕ್ಕೆ ಹೋಗ್ತೀರಾ, ತಾರಳಕೋಡಿಗೆ ಅಲ್ಲಿಗೆ ಹೋಗ್ತೀರಾ, ಅಲ್ಲಿನ ಸಾರ್ವಜನಿಕರು ಅಲ್ಲಿನ ಏನು ತೊಂದರೆಗೊಳಗೆ ಅವ್ರನ್ನೂ ಕೂಡ ನೀವು ಮಾತಾಡಿಸ್ತೀರಾ, ಅವರು ಕೂಡ ಮಾಧ್ಯಮದ ಜೊತೆ ಮಾತಾಡಿಸ್ಕೊಂಡು ಹೇಳ್ತಾರೆ ನಮಗಿಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ, ಆನೆಯನ್ನು ಹಿಡಿಸಿ ಬೇರೆ ಕಡೆ ಕಳಿಸಿ ಅನ್ನೋ ಮಾತನ್ನು ಹೇಳ್ತಾರೆ. ಬಹುಶಃ ಅಂದೇ ಏನು ಇದರ ಜವಾಬ್ದಾರಿಯನ್ನು ಹೊತ್ತಂಥವ್ರು ಶಾಸಕರಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟವರೆಲ್ಲರೂ ಕೂಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಅಂದೇ ಎರಡು ಆ ಈ ಒಂದು ಕಾಡಾನೆಯನ್ನು ಆ ಸೆರೆ ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡಿದರೆ ಬಹುಶಃ ಈ ಎರಡು ಅಮೂಲ್ಯವಾದ ಜೀವಗಳು ಉಳಿತಾ ಇತ್ತ.
ಖಂಡಿತ ಉಳಿತಿತ್ತು. ನಾನು ಅವ್ರಿಗೆ ಹೇಳಿದ್ದೆ, ನೀವೇನಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಚೆಕ್ ತಗೊಂಡೋಗಿ ಕೊಟ್ಟು ಹತ್ಯೆ ಆದಮೇಲೆ ಹೋಗಿದ್ರಿ, ಅದೇ ರೀತಿ ಈ ಆನೆಯಿಂದ ಆದಮೇಲೆ ಬರ್ತೀರಿ ನೀವು, ಆ ದಿನ ಬರೆದಿದ್ದಂಗೆ ನೀವು ನೋಡ್ಕೊಬೇಕು, ನಿಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿದ್ದೆ. ಅದನ್ನು ಮಾಡಬೇಕಾಗಿತ್ತು. ಮೊನ್ನೆನೂ ಏನು ಬೆಳಗ್ಗೆ ಏಳುವರೆ ಗಂಟೆ ನನಗೆ ಫೋನ್ ಬರ್ತದೆ, ಏಳುವರೆಯಿಂದ ಏಳು ಮುಕ್ಕಾಲು ಆ ಥರ, ಹಣ ಹಿಂಗಾಗಿದೆ ಅಂತ. ಅವರಿಬ್ಬರು ನಮ್ಮ ಪಕ್ಷದ ಮುಖಂಡರುಗಳು.
ಎಸ್
ನಮ್ಮ ಹರೀಶ್ ಶೆಟ್ಟಿ ಅಂತೂ ನಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷರು. ಅವರು ಪಾಪ ಯಾವಾಗಲೂ ನಗು ಮುಖದಲ್ಲಿ ಕೆರೆ ಕಟ್ಟೆ ಒಂದು ಸಣ್ಣ ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಹೋಟ್ಲು, ಆ ಹೋಟ್ಲು ನಡೆಸ್ಕೊಂಡು ಎರಡು ಹೆಣ್ಮಕ್ಳು, ಅದರಲ್ಲಿ ಒಂದು ಮಗಳಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಹೈಸ್ಕೂಲ್ ಓದ್ತಾಯಿದ್ದಾಳೆ ಮಗಳು. ಅದನ್ನು ಎಲ್ಲ ನೋಡಿದಾಗ ಇನ್ನೊಬ್ಬಳು ಮಗಳು ಪಿ ಯು ಸಿ ಓದ್ತಿದ್ದಾಳೆ. ತಾಯಿ ಪೇಷಂಟ್, ಹಾರ್ಟ್ ಪೇಷಂಟು, ವಯಸ್ಸಾಗಿರ್ತಕ್ಕಂಥ ತಾಯಿ, ಅವ್ರ ಹೆಂಡ್ತಿನೂ ಸಹ ಪೇಷಂಟು. ಅವರು ನಾಲ್ಕು ಜನ ಇದಕ್ಕೆ ಇವನೊಬ್ಬ ಯಾವ ರೀತಿ ಒದ್ದಾಟ ಮಾಡ್ತಿದ್ದ ಅಂದರೆ, ಅವ್ನು ಡೈಲಿ ದಿನನಿತ್ಯ ಅವ್ನು ಬೆಳಗ್ಗೆ ಎದ್ದು ಅವನಿಗೆ ಜಮೀನಿಗೆ ಗೊಬ್ಬರ ಹಾಕ್ತಿರಲಿಲ್ಲ, ಎರಡೂವರೆ ಸೊಪ್ಪು ತಂದು ಆ ಎರಡೂವರೆ ಸೊಪ್ಪು ತಂದುಬಿಟ್ಟು ಆ ಸೊಪ್ಪಿನ ಗೊಬ್ಬರನ ತಿಂಗಳಿಗೆ ಒಂದು ಸರಿ ಮಾರ್ತಿದ್ದ. ಅದರಲ್ಲೂ ದುಡಿಮೆ ಮಾಡ್ಕೊಂಡು, ಪ್ಲಸ್ ಸಣ್ಣ ಹೋಟ್ಲಲ್ಲಿ ಎಷ್ಟೋ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಆ ಮಗಳಿಗೆ ಮೆಡಿಷನ್ ನಾಲ್ಕೂವರೆ ಸಾವಿರ ರೂಪಾಯಿ ತಿಂಗಳಿಗೆ ಬೇಕಾಗ್ತಕ್ಕಂಥ ಮೆಡಿಷನ್ ಖರ್ಚಿಗೋಸ್ಕರ ಒದ್ದಾಡ್ತಿದ್ದ, ಮಕ್ಕಳು ಓದಿಸೋಕ್ಕೋಸ್ಕರ ಒದ್ದಾಡ್ತಿದ್ದ.
ಹ್ಞೂ
ಅಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಅವ್ನ ಸಂಬಂಧಿಕರೆಲ್ಲರೂ ಚೆನ್ನಾಗಿ ನೋಡ್ಕೊಂಡು, ಎಲ್ಲರನ್ನೂ ನಗ್ನಗ್ತಾ ಮಾತಾಡ್ಸ್ಕೊಂಡು, ನಮ್ಮ ಬಗ್ಗೆ ಎಲ್ಲ ಅಷ್ಟಂತ ಪ್ರೀತಿಯಿಂದ ಅವ್ನು ಇದು ಮಾಡ್ತಿದ್ದ. ಅದೇ ನಮ್ಮ ಕಣ್ಮುಂದೆ ಬರ್ತಾಯಿದೆ ಅವ್ನು ನೋಡಿದ್ರೆ. ಇದನ್ನೆಲ್ಲ ಆ ಘಟನೆ ನೋಡಿದಾಗ ಒಂಥರ ಮನ್ಸಿಗೆ ಭಾಳ ನೋವಾಗ್ತದೆ. ನಾವು ತಕ್ಷಣ ಸ್ಥಳಕ್ಕೆ ಹೋದ್ವಿ. ಇಡೀ ಅಲ್ಲಿಯ ರೈತರು, ಆ ಊರಿನ ಗ್ರಾಮಸ್ಥರೆಲ್ಲ ತುಂಬ ಆಕ್ರೋಶಗೊಂಡರು. ಅದೆಲ್ಲಕ್ಕಿಂತ ಮುಖ್ಯವಾಗಿ ಈ ಕಾಂಗ್ರೆಸ್ ನಾಯಕರೊಬ್ಬರು ಎಲ್ಲಿಂದಲೇ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಾರೆ ರೋಡಲ್ಲಿ, ಫಸ್ಟೇ ರೋಡ್ ಬಂದ್ ಮಾಡ್ಕೊಂಡು. ಇವರು ಒಂದು ಹಸಿರು ಶಾಲು ಹಾಕ್ಕೊಳೋದು, ಹಸಿರು ಶಾಲು ಹಾಕ್ಕೊಂಡು ಇವರ ಇದನ್ನು ಹೋರಾಟದ ದಿಕ್ಕನ್ನೇ ತಪ್ಪಿಸುವಂಥ ಕಾರ್ಯಕ್ರಮ ಮಾಡಿದ್ರು.
ಎಸ್ ನಾನು ಇದೇ ಮಾತಾಡ್ಬೇಕು ಅಂದ್ಕೊಂಡಿದ್ದೆ. ಒಂದು ಹಂತದಲ್ಲಿ ಹೋರಾಟ ನಡೀತಾ ಇತ್ತು, ಎಲ್ಲರೂ ಕೂಡ ಅದಕ್ಕೆ ಸ್ಪಂದನೆ. ಆದರೆ ಕೆಲವರು ಬೇರೆ ಭಾಗದಿಂದ ಬಂದಂಥವ್ರು, ಇನ್ನು ಶೃಂಗೇರಿಗೆ ಸಂಬಂಧ ಪಡದೇ ಇದ್ದಂಥವ್ರು, ಬೇರೆ ಭಾಗದಿಂದ ಬಂದಂಥವ್ರು, ಬಹುಶಃ ಎಲ್ಲೋ ಒಂದು ಕಡೆ ನೋಡಿದ್ರೆ ಈ ಸಂಪೂರ್ಣವಾಗಿ ಈ ಒಂದು ಹೋರಾಟದ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನು ಮಾಡಿದ್ರ ಅಂತ.
ಖಂಡಿತ ಮಾಡಿದ್ದಾರೆ. ಆಮೇಲೆ ನಾವು ಹೋಗ್ಬೇಕಾದ್ರೆ ಮೊದಲು ಆ ಪುಣ್ಯಾತ್ಮ ಬಂದು ಕೂತ್ಕೊಂಡ್ಬಿಟ್ಟಾರೆ ರೋಡಲ್ಲಿ.
ಓಕೆ
ಅವ್ರು ಬಂದವ್ರು ಬಂದವರು ಡಿ ಸಿ ಬೈತಾರೆ, ತಹಶೀಲ್ದಾರ್ ಬೈತಾರೆ, ಎಲ್ಲರಿಗೂ ಬೈತಾರೆ. ಆದರೆ ಆಡಳಿತ ಪಕ್ಷದಲ್ಲಿ ಇದ್ದಾರೆ ಅವರು, ಕೊಪ್ಪ ತಾಲೂಕಿನ ನಾಯಕರವರು.
ಹ್ಞೂ
ಅವರು ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡಬೇಕು ಬಿಟ್ಟರೆ ಇಲ್ಲಿ ಬಂದ್ಕೊಂಡು ಈ ಹೋರಾಟದ ದಿಕ್ಕನ್ನು ತಪ್ಪಿಸ್ತಕ್ಕಂಥದ್ದು ನಮ್ಗೆ ಭಾಳ ಮನಸ್ಸಿಗೆ ನೋವು ಅನಿಸ್ತದೆ. ಆ ತದನಂತರದಲ್ಲಿ ಅವ್ರು ಏನು ಮಾಡಿದ್ರು, ಹೇಗೆ ಮಾಡಿದ್ರು ಎಲ್ಲ ನಾವು ಗಮನಿಸಿದಾಗ ನಾವು ಪಟ್ಟಿಡ್ದಿದ್ವಿ, ಸರ್ಕಾರ ಶಾಸಕರು ಬರಲಿ ಸಂಸದರು ಬರಲಿ ನಮ್ಮ ಹೋರಾಟ ಯಾವ್ದು ಮಾಡಿದ್ರು ಅದರಲ್ಲಿ ಪಿ ಎಮ್ ರಿಪೋರ್ಟ್ ಇರುತ್ತೆ, ಅವರಿಗೆ ಇಪ್ಪತ್ತು ಲಕ್ಷ ದುಡ್ಡು ಯಾರ್ದೊಳಗಡೆ ಬರುತ್ತೆ.
ಹ್ಞೂ ಹ್ಞೂ ಎಸ್
ಅದು ನಂತರದಲ್ಲಿ ಕೊಟ್ಟಿದ್ದಾರೆ, ಅದು ನಾವು ಧನ್ಯವಾದ ಹೇಳ್ತೀವಿ.
ಹ್ಞೂ
ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಕೊಟ್ಟಿರ್ಬೋದು, ಅದು ಅದು ಆದರೆ ಇದು ಯಾವ್ದು ಕೊಟ್ಟರು ಹೋಗಿರ್ತಕ್ಕಂಥ ಜೀವನ ತಂದು ಕೊಡೋಕ್ಕೆ ಯಾರ ಹತ್ರನೂ ಆಗಲ್ಲ. ಆಮೇಲೆ ಈ ಹಣದಲ್ಲಿ ಅವ್ರು ಏನು ಒಂದು ಮೇಂಟೈನ್ ಮಾಡ್ತಕ್ಕಂಥದ್ದು ಕಷ್ಟ. ಇವತ್ತಿಂದ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಕ್ಕೆಲ್ಲ ಏನು ಬೆಲೆ ಇದೆ?
ಕರೆಕ್ಟ್
ಇವತ್ತು ಅವರಿಗೆ ರಿಹ್ಯಾಬಿಟೇಷನಲ್ಲಿ ಪಾಪ ಅವರಿಗೆ ಐವತ್ತಾರು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಮಾಡಿಟ್ಟಿದ್ದಾರೆ ಅವ್ರ ಕುಟುಂಬಕ್ಕೆ.
ಹ್ಞೂ
ಅವ್ರ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಐವತ್ತಾರು ಲಕ್ಷ ಸಾಕ? ಅಥವಾ ಈ ಒಂದು ಆನೆ ಹತ್ಯೆ ಮಾಡ್ತಕ್ಕಂಥ ಇದರಲ್ಲಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಸಾಕ? ಏನು ಮಾಡೋಕ್ಕಾಗುತ್ತೆ ಇದರಲ್ಲಿ? ಹಿಂದೆ ದುಡ್ಡಿಗೆ ವ್ಯಾಲ್ಯೂ ಇತ್ತು, ಜಾಸ್ತಿ ಇತ್ತು.
ಕರೆಕ್ಟ್.
ಇವತ್ತು ಏನು ವ್ಯಾಲ್ಯೂ ಇದೆ ಆ ಹಣಕ್ಕೆ? ಹಾಗಾಗಿ ನಾವು ಕನಿಷ್ಠ ಅವರಿಗೆ ಒಂದು ಕುಟುಂಬಕ್ಕೆ ಒಂದು ಕೋಟಿ ಕೊಡಬೇಕು ಅಂತ ಪಟ್ಟಿಡಿದವರು. ಆಯ್ತು, ಸರ್ಕಾರದಲ್ಲಿ ಕೊಟ್ಟಿಲ್ಲ. ಶಾಸಕರು ಮನಸ್ಸು ಮಾಡಿದ್ರೆ ಈ ಇಪ್ಪತ್ತು ಲಕ್ಷ ಯಾರ್ದಿದ್ದು ಹೋರಾಟದಿದ್ದರೂ ಬರುವಂಥದ್ದು, ಇದು ಆದೇಶ, ಸರ್ಕಾರದ ಆದೇಶ ಆಗಿದೆ.
ಎಸ್ ಕರೆಕ್ಟ್.
ಆದರೆ ಮುಖ್ಯಮಂತ್ರಿಗಳ ವಿಶೇಷ ಪ್ರಕರಣ ಅಂತ ಮಾಡಿಬಿಟ್ಟು ಇದು ಅವರು ತೀವ್ರ ನಕ್ಸಲ್ ಬಾಧಿತ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು, ಗ್ರಾಮೀಣ ಪ್ರದೇಶದವರು, ರಿಹ್ಯಾಬಿಲಿಟೇಷನ್ ಇದಾದವರು, ಅದರಲ್ಲೆಲ್ಲ ಮನಸ್ಸು ಮಾಡಿ ಇವರು ಮುಖ್ಯಮಂತ್ರಿಗಳಿಗೆ ಮಾತಾಡಿದರೆ ವಿಶೇಷ ಪ್ರಕರಣ ಅಂತ ಮುಖ್ಯಮಂತ್ರಿಗಳು ಎರಡು ಕುಟುಂಬಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಡಿಸುವಂಥದ್ದು ಅವ್ರ ಹತ್ರ ಶಕ್ತಿ ಇರಬೇಕಿತ್ತು ಶಾಸಕರಿಗೆ.
ಹ್ಞೂ
ನಾನು ಅದನ್ನು ಅವ್ರ ಹತ್ರ ಹೇಳ್ತಕ್ಕಂಥದ್ದು, ನೀವು ಈ ಕೆಲಸ ಮಾಡಿ ಅಂತ. ಅದು ಬಿಟ್ಬಿಟ್ಟು ಇವರು ನಮ್ಮ ಜೊತೆ ಇವರೇ ಬಂದು ಹೋರಾಟಕ್ಕೆ ಕೂರ್ತಾರೆ, ಅಲ್ಲಿ ಹೋರಾಟದಲ್ಲಿ ಅಧಿಕಾರಿಗಳು ಇವ್ರು ಬೈತಾರೆ. ಆ ನಂತರದಲ್ಲಿ ಏನು ಏನಾಯಿತು? ಏನೂ ಆಗಿಲ್ಲ. ಇವರು
ಸುಮ್ಮನೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಈಗ ಪರಿಹಾರ ಇಪ್ಪತ್ತು ಲಕ್ಷ ಸಿಕ್ಕೇ ಸಿಕ್ತಿತ್ತು, ಅದು ಗೌರ್ಮೆಂಟ್ ಪಾಲಿಸಿನೇ ಇದೆ.
ಹಾಂ ಹಾಂ
ಜೊತೆಗೆ ಆನೆಯು ಕೂಡ ಎರಡು ದ ಮನುಷ್ಯನ ಸಾಯಿಸಂದ್ರೆ ಆನೆಯು ಕೂಡ ಹಿಡಿತಾರೆ ಅನ್ನೋದು ಕೂಡ ಬಹುತೇಕವಾಗಿತ್ತು. ಅಂದರೆ ಎಲ್ಲೋ ಅಂದ್ಕೊಂಡ್ರೆ ಬೆಳಗಿಂದ ಸಂಜೆ ತನಕ ಮಾಡಿದ ಹೋರಾಟ ಸಂಪೂರ್ಣವಾಗಿ ಇದು ವ್ಯರ್ಥವಾಯಿತು ಅಂತ ಅನ್ಸಲ್ವಾ ಅದು?
ಖಂಡಿತ ನಮ್ಮ ಭಾಳ ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ತುಂಬ ಮನಸ್ಸಿಗೆ ನೋವಾಯಿತು.
ಹ್ಞೂ
ಈ ಹೋರಾಟದ ದಿಕ್ಕನ್ನು ಬದಲಾಯಿಸ್ಬೇಕು, ಆ ಜನರನ್ನು ಮಿಸ್ಗೈಡ್ ಮಾಡ್ಬೇಕಂತಕ್ಕಂಥ ಭಾವನೆಯಲ್ಲಿ ತುಂಬ ಜನ ಬಂದು ಕೂತ್ಕೊಬಿಟ್ಟಿದ್ರು ಅಲ್ಲಿ.
yes correct
ಅವ್ರದ್ದು ಈ ಕೆರೆಕಟ್ಟೆ ಭಾಗದವರಿಗೆ ನಾವು ಅವರಿಗೆ ಸಪೋರ್ಟ ನಿಲ್ಲಬೇಕು, ಈ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ಭಾವನೆ ಅವ್ರು ಯಾರಿಗೂ ಇಲ್ಲ.
yes
ಅವ್ರೇನು ಇಷ್ಟೇ ತನಕ ಬಂದವರಲ್ಲ ಅವರು.
yes
ಇವತ್ತು ಹದಿನೈದು ಇಪ್ಪತ್ತು ವರ್ಷ ಹಿಂದಿಂದ ನಾವೆಲ್ಲ ಆ ಭಾಗದಲ್ಲಿ ಹೋಗಿ ಹೋರಾಟ ಮಾಡಿ ಅವ್ರ ಕಷ್ಟದ ಜೊತೆ ನಾವೆಲ್ಲ ನಿಂತಿರ್ತಕ್ಕಂಥವ್ರು ಎಲ್ಲ ಸಂದರ್ಭದಲ್ಲಿ. ಇವತ್ತು ತಾರಳ್ಳಿ ಕೊಡುಗೆ ಇರ್ಬೋದು, ತಲವಂತಿ ಕೊಡುಗೆ, ಬರಗೋಡು ಕೊಡುಗೆ, ಬೇಗರ್ ಪಂಚಾಯತಿ ಇರ್ಬೋದು, ಇಲ್ಲಿ ಕೆರೆ ಪಂಚಾಯತಿಯ ಗುರ್ಗಿ, ಸಿರ್ಲು, ಆದಿ, ಕೊಡುಗೆ ಅಂತ ಎಲ್ಲ ಕಡೆ ನಾವು ಓಡಾಡಿ ನಮಗಲ್ಲಿ ಸಮಸ್ಯೆ, ಜನರ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಗೊತ್ತು.
correct
ಇವತ್ತು ನಮ್ಮ ಮರ್ಕಲ್ ಪಂಚಾಯತ್ನಲ್ಲಿ ಮಾಗೋಡು ಇರ್ಬೋದು, ಕಿತ್ಲೆಮನೆ ಕೊಡುಗೆ ಇರ್ಬೋದು, ಹಂದಿಗುಳಿ ಅಂತ ಗಿರಿಜನರು ವಾಸಿಸ್ತಕ್ಕಂಥ ಜಾಗ, ಅವರ ಕಷ್ಟಕ್ಕೆ ನಾವೆಲ್ಲ ಯಾವಾಗಲೂ ನೆರವಾಗಿರ್ತಕ್ಕಂಥವ್ರು.
ಹ್ಞೂ ಕರೆಕ್ಟ್.
ಆದರೆ ಇವ್ರು ಯಾವುದೇ ಸಮಸ್ಯೆ ಗೊತ್ತಿಲ್ಲ, ಇವ್ರು ಒಟ್ಟಿನಲ್ಲಿ ಬರಬೇಕು, ಇವ್ರು ಸರ್ಕಾರಕ್ಕೆಲ್ಲ ಬೈತಾರೆ, ಈ ಸರ್ಕಾರಕ್ಕೆ ಮುಜುಗರ ಆಗ್ತದೆ, ಅರಣ್ಯ ಮಂತ್ರಿಗೆ ಇದಾಗ್ತದೆ, ಅಥವಾ ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಏನೋ ಇದು ಮಾಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವರೆಲ್ಲ ತಲೆಯಲ್ಲಿ ತುಂಬ್ಕೊಂಬಂದರು. ಅದು ಮಾಡಬಾರ್ದು ನಾಯಕರುಗಳು ಅಂತಂದರು.
ಎಸ್, ಯಾಕಂದ್ರೆ ಒಂದು ಹೋರಾಟ ಅಂತ ಬಂದಾಗ ಇದು ಯಾವುದೇ ಪಕ್ಷದ ವಿರುದ್ಧ ಅಲ್ಲ ಅಥವಾ ಯಾವ ವಿರುದ್ಧವೂ ಅಲ್ಲ.
ಖಂಡಿತ ಅಲ್ಲ.
ಒಂದು ಅಲ್ಲಿ ಕೆರೆಕಟ್ಟೆ ಭಾಗದ ಜನರ ಅನುಭವಿಸುವ ಸಮಸ್ಯೆ ಆಗಿರ್ಬೋದು, ಅವ್ರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು. ಜೊತೆಯಲ್ಲಿ ಆನೆ ದಾಳಿಯಿಂದ ಉಂಟಾದ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾರೆ ಪಕ್ಷಾತೀತವಾಗಿ ಪ್ರಾರಂಭಿಕ ಹಂತದಲ್ಲಿ. ಆದರೆ ನಂತರದಲ್ಲಿ ನಾನು ಹೋರಾಟವನ್ನು ನೋಡ್ತಾ ಹೋದರೆ ಯಾರನ್ನೂ ಒಂದು ರಕ್ಷಣೆ ಮಾಡುವುದು, ಸರ್ಕಾರವನ್ನು ರಕ್ಷಣೆ ಮಾಡೋದು ಅಥವಾ ಬೇರೆಯವರ ಮೇಲೆ ಬರ್ತಂಥ ಆರೋಪಗಳನ್ನು ಒಂದು ರೀತಿಯಲ್ಲಿ ದಿಕ್ಕು ತಪ್ಪಿಸುವುದಕ್ಕೋಸ್ಕರನೇ ಬಹುಶಃ ಬೆಳಿಗ್ಗೆ ಬಂದು ಹೋರಾಟದ ದಿಕ್ಕನ್ನು ಕೆಲವರು ತಪ್ಪಿಸಿದ್ರ ಅಂತ.
ಹ್ಞೂ ಖಂಡಿತ ಅದು ಮಾಡಿದ್ರು. ನಮಗದೇ ನಾವು ಮತ್ತೆ ನಿಮ್ಮ ಹತ್ರ ಹೇಳ್ತೀವಿ, ಮತ್ತು ತುಂಬ ನೋವಿದೆ ಆ ಥರ ಯಾವುದೇ ಹೋರಾಟಗಳಲ್ಲಿ ಅವರು ಆ ಭಾವನೆ ಇಟ್ಕೊಂಡು ಬರಬಾರ್ದು ಒಂದು.
ಎಸ್, ಕರೆಕ್ಟ್.
ಆಮೇಲೆ ಬಂದಲ್ಲಿ ಹೋರಾಟಕ್ಕೆ ನ್ಯಾಯಯುತ ಹೋರಾಟದಲ್ಲಿ ಇದ್ದು ಅವ್ರಿಗೆ ನ್ಯಾಯ ಕೊಡಿಸಿ ಹೋಗ್ಬೇಕು ಇವರು.
ಹ್ಞೂ ಕರೆಕ್ಟ್
ಇವರು ಪಕ್ಷ ಇವತ್ತು ಏನೇ ಇರ್ಬೋದು, ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ದಳ ಇರ್ಬೋದು, ನಮಗೆ ಅವ್ರ ಬದುಕಿನ ಬಂದಾಗ ಯಾವ ಪಕ್ಷ ಇಂಪಾರ್ಟೆಂಟ್ ಅಲ್ಲ, ನ್ಯಾಯ ಇಂಪಾರ್ಟೆಂಟ್.
ಕರೆಕ್ಟ್. ಅಲ್ಲಿ ಹೋಗಿರುವಂಥದ್ದು ಎರಡು ಕುಟುಂಬಕ್ಕೆ ಆಧಾರವಾಗಿದ್ದಂಥ ಎರಡು ಅಮೂಲ್ಯವಾದಂಥ ಎರಡು ಜೀವಗಳು.
ಕುಟುಂಬದ್ದು ಹೌದು, ಆಧಾರ ಸ್ತಂಭಗಳು ಎರಡು ಹೋಗಿದ್ದಾವೆ, ಅಮೂಲ್ಯವಾಗಿರ್ತಕ್ಕಂಥ ಎರಡು ಸ್ತಂಭಗಳೇ ಹೋಗಿದ್ದಾವೆ, ಮನೆ ಸ್ತಂಭಗಳು ಹೋಗಿದ್ದಾವೆ. ಅದನ್ನು ತಂದು ಕೊಡೋಕ್ಕೆ ಇವ್ರ ಹತ್ರ ಆಗುತ್ತಾ? ಆಗಲ್ಲ.
ಹ್ಞೂ
ಆ ನಿಟ್ಟಿನಲ್ಲಿ ಇವರಿಗೆ ಕನಿಷ್ಠ ಐವತ್ತು ಲಕ್ಷ ಒಂದು ಕುಟುಂಬಕ್ಕೆ ಕೊಡಿಸ್ಬೇಕಾಗಿತ್ತು ಇವರು.
ಹ್ಞೂ
ಅದೇ ಬೇ ಈಗ ನಮ್ಮ ಯಡಿಯೂರಪ್ಪ ಸಿ ಎಮ್ ಇರ್ತಕ್ಕಂಥ ಸಂದರ್ಭ ಜೀವರಾಜಣ್ಣ ಇದ್ದರೆ ಖಂಡಿತ ಅದನ್ನು ಪಟ್ಟಿಟ್ಟು ನಾವು ಹೇಳಿದಾಗ ಅವ್ರು ಮಾಡಿಸ್ತಿದ್ರು ಅದನ್ನು.
ಎಸ್.
ಇವತ್ತು ಎಲ್ ಜಿ ಕೇಸ್ ಇತ್ತು, ರೈತರ ಮೇಲೆ ಹಾಕ್ತಿದ್ರು ಲ್ಯಾಂಡ್ ಗ್ರಾಬಿಂಗು.
ಹ್ಞೂ
ನಮ್ಮ ಸರ್ಕಾರ ಇಲ್ಲ, ಯಡಿಯೂರಪ್ಪ ವಿರೋಧ ಪಾರ್ಟಿ ನಾಯಕರಿದ್ದರು.
ಹ್ಞೂ
ಇದೇ ತೆಕ್ಕೂರಲ್ಲಿ ಎಲ್ ಜಿ ಕೇಸ ಕಾಪಿ ಗಿಡ ಎಲ್ಲ ಕಡ್ದು ಕಡ್ದು ಹಾಕ್ತಿದ್ರು.
ಕರೆಕ್ಟ್. ಹ್ಞೂ
ಹೋರಾಟಕ್ಕೆ ಇಳಿದ್ವಿ ನಾವೆಲ್ಲ ಹೋಗಿ.
ಎಸ್.
ಇವ್ರು ರಾಜೇಗೌಡರು ಬಂದು ಇದು ಹಸಿರು ಪೇಟೆಯಲ್ಲಿ ಕೇಸ್ ಆಗ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೋದರು.
ಹ್ಞೂ
ಜೀವರಾಜ ಬನ್ನಿ ಅಂತ ಕರೆದ್ವಿ, ಸೋತಿದ್ರು ಅವ್ರು ಅವಾಗಲೇ.
ಹ್ಞೂ
ಬಂದರು, ಇದನ್ನೆಲ್ಲ ವೀಡಿಯೋ ಮಾಡಿ ನೋಡಿ, ಇದು ಅಪೋಸಿಟ್ ಪಾರ್ಟಿಲಿ ಇರುತ್ತೆ, ವಿಧಾನಸಭೆ ಚರ್ಚೆ ಮಾಡಬೇಕು, ಇದನ್ನ ಮಾಡಿಬಿಟ್ಟು ಮುಂದೆ ಇದಕ್ಕೆ ನಮಗೆ ರೈತರಿಗೆ ಅನ್ಯಾಯ ಆಗಿದೆ ನೋಡ್ಕೋಬೇಕು ನೀವು, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಒತ್ತುವರಿ ಮಾಡಿದ್ದಾರೆ, ಮನೆಗಳನ್ನ ಇಟ್ಬೋದು, ಇಲ್ಲೆಲ್ಲ ಎಕ್ಸ್ಟ್ರಾ ಒಂದು ಶೆಡ್ಗಳು ಕೊಟ್ಟು ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವ ಪಕ್ಷ ಪಾರ್ಟಿ ಇದ್ದರೂ ನಾವು ನಾವು ಬೇರೆ ಪಕ್ಷಕ್ಕೆ ಸಹ ನಮ್ಮ ಅಧಿಕಾರ ಜೊತೆ ಕಾಂಗ್ರೆಸ್ನವ್ರಿಗೂ ನಾವು ತೊಂದರೆ ಕೊಡ್ತಿಲ್ಲ.
ಹ್ಞೂ
ಯಾವುದೇ ಒಂದು ಶೆಡ್ ಕೇಳ್ತಾರೆ, ಇನ್ನೊಂದು ಮಾಡ್ತಾರೆ, ನಾವು ಬಿಡ್ತಿಲ್ಲ ಅದಕ್ಕೆ.
ಹ್ಞೂ
ಇವತ್ತೇನು ಮಾಡ್ತಿದ್ದಾರೆ ಅವರು? ಯಾಕೆ ಮಾಡಬೇಕು ಇವೆಲ್ಲ? ಒಳ್ಳೆ ಕೆಲಸ ಮಾಡಿ. ಅದು ಅದಕ್ಕೆ ನಾವು ರಾಜೇಗೌಡರದೇ ತಪ್ಪು ಅಂತ ನಾನು ಹೇಳಲ್ಲ.
ಕರೆಕ್ಟ್.
ಸ್ಥಳೀಯ ನಾಯಕರುಗಳು ಅವ್ರ ಮುಖಾಂತರ ಕೆಟ್ಟ ಕೆಲಸ ಮಾಡಿಸ್ಬಾರ್ದು.
ಹ್ಞೂ
ಅವಾಗ ಮಾಡಿದಾಗ ಏನಾಗ್ತದೆ ಅಂದರೆ ಮುಂದೆ ಅವ್ರಿಗೆ ತುಂಬ ಕಷ್ಟ ಆಗ್ತದೆ.
ಎಸ್, ಕರೆಕ್ಟ್. ಎಸ್
ಅದರ ಎಫೆಕ್ಟ್ ತೀವ್ರತೆ ಪೂರ ಆ ಜವಾಬ್ದಾರಿ ಇರ್ತಕ್ಕಂಥ ನಾಯಕರ ಮೇಲೆ ಹೋಗ್ತದೆ.
ಎಸ್
ಹಾಗಾಗಿ ಈಗ ಬೈತಾರೆ ಮಾಡ್ತಾರೆ ಅಂದಾಗ ನಮ್ದು ಆಕ್ರೋಶ ಇರ್ತದೆ. ನಾನು ಮೊನ್ನೆ ಉದಾಹರಣೆಗೆ ನಾನು ಆಸ್ಪತ್ರೆ ಪ್ರತಿಭಟನೆ ಮಾಡಿದ್ವಿ, ಇವತ್ತಿಗೂ ಒಂದು ಡಾಕ್ಟ್ರ್ ಹಾಕ್ಸಿಲ್ಲ. ನಮ್ಗೆ ಭಾಳ ನೋವಿದೆ ಅದು.
ಎಸ್.
ನಾವು ಇನ್ನೊಂದು ದಿನ ಪ್ರತಿಭಟನೆ ಮಾಡೋರಿದ್ದೀವಿ, ಇನ್ನೊಂದು ದಿನ ಯಾರೊಬ್ಬ ಬಡಪಾಯಿ ಪೇಷಂಟ್ ಆಸ್ಪತ್ರೆಗೆ ಸಾಯ್ತಾನೆ, ಅವತ್ತು ಬಾಡಿ ಇಟ್ಕೊಂಡು ನಾವು ನಿಲ್ತೀವಿ, ಅವತ್ತು ಕೂರ್ತೀವಿ, ಬಿಡಲ್ಲ ನಾವು.
ಹ್ಞೂ
ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ದಯವಿಟ್ಟು ನೀವು ಜವಾಬ್ದಾರಿ ಇದೆ, ನೀವು ಕನಿಷ್ಠ ಇಬ್ಬರು ಡಾಕ್ಟ್ರನ್ನ ಹಾಕ್ಸಿ ಶಾಸಕರೇ, ಇಬ್ಬರು ಹಾಕ್ಸಿ. ಇಲ್ಲಿ ಬರಲ್ಲ ಶೃಂಗೇರಿಗೆ ಅಂತೀರಿ. ಹೆಲ್ತ್ ಮಿನಿಸ್ಟ್ರಿಗೆ ಈ ಅಲ್ಲಿ ಎ ಆರ್ ಎಸ್ ಕಮಿಟಿ ಇದೆ. ಆ ಎ ಆರ್ ಎಸ್ ಕಮಿಟಿನಲ್ಲಿ ಯುವ ತಂಡಗಳಿದ್ದಾವೆ, ಒಳ್ಳೊಳ್ಳೆ ಹುಡುಗರಿದ್ದಾರೆ. ಅವ್ರು ಏನು ಮಾಡಬೇಕು, ಪಟ್ಟಿಡಬೇಕು, ನಮ್ದು ನಾವು ರಾಜೀನಾಮೆ ಕೊಡ್ತೀವಿ, ತಾಗಲ್ಲ, ಇಲ್ಲ ಇಬ್ಬರು ಡಾಕ್ಟ್ರ್ ಹಾಕ್ಸಿ ಅಂತೇಳಿ ಬೆಂಗಳೂರಿಗೆ ಫೈಲ್ ತಗೊಂಡು ಹೋಗಲಿ, ಇವ್ರು ರೆಡಿ ಮಾಡಿಸಿ ತಗೊಂಡೋಗ್ಬಿಟ್ಟು ಇವರು ಹೆಲ್ತ್ ಮಿನಿಸ್ಟರ್ ಹತ್ರ ಕುತ್ಕೊಂಡು ಇಬ್ಬರು ಡಾಕ್ಟ್ರನ್ನ ಹಾಕ್ಸ್ಬೇಕು ಮನವೊಲಿಸಿ ಡಾಕ್ಟ್ರುಗಳಿಗೆ.
ಕರೆಕ್ಟ್
ಹಾಕಿದಾಗ ಏನಾಗ್ತದೆ, ಇಲ್ಲಿ ನಮಗೆ ಬಡವರಿಗೆ, ಗ್ರಾಮೀಣ ಭಾಗದವ್ರಿಗೆ, ಸಣ್ಣ ಸಣ್ಣ ರೈತರುಗಳಿಗೆ ಅವರು ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಲಿಕ್ಕಾಗಲ್ಲ. ಹೋದರೆ ಕನಿಷ್ಠ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಿಲ್ ಆಗುತ್ತೆ, ಅವ್ರ ಹತ್ರ ಕೊಡೋಕ್ಕಾಗಲ್ಲ.
ಕರೆಕ್ಟ್
ಸರ್ಕಾರಿ ಆಸ್ಪತ್ರೆಯೇ ಅದಕ್ಕೆ ಒಂದು ಒಳ್ಳೆಯ ಇದಾಗ್ತದೆ.
ಎಸ್
ಸರ್ಕಾರಿ ಆಸ್ಪತ್ರೆಗೆ ಒಳ್ಳೆ ಡಾಕ್ಟ್ರನ್ನ ಹಾಕ್ಸಿ ಅಂತ ಕೇಳಿದ್ದೀವಿ. ಅದು ಬಿಟ್ಟು ನಾವು ಇನ್ನೇನಕ್ಕೆ ಬೈತೀವಿ ರೀ ನಾವು?
ಕರೆಕ್ಟ್ ನೂತನ ಅವರು.
ಆ ನಿಟ್ಟಿನಲ್ಲಿ ನಾವು ಹೋರಾಟ, ಈ ಹೋರಾಟಗಳು ರೈತ ಪರವಾಗಿರ್ತಕ್ಕಂಥ ಹೋರಾಟಗಳು, ಇದಕ್ಕೆ ಪಕ್ಷಾತೀತವಾಗಿ ಒಂದು ಸೂರಿನಲ್ಲಿ ನಾವು ಹೋರಾಟ ಮಾಡಬೇಕಾಗಿದ್ದು.
ಎಸ್ ಹ್ಞೂ
ನಂಗೆ ಅತ್ಯಂತ ನೋವಾಯಿತು ಮೊನ್ನೆ. ನಾನು ಅಂದ್ಕೊಂಡೆ, ನಾವು ಯಾಕೆ
ಅಲ್ಲ, ಕೆಲವರು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ದುರುದ್ದೇ ದುರುದ್ದೇಶಪೂರ್ವಕವಾಗಿ ಹೋರಾಟಕ್ಕೆ ಬಂದು ನಂತರದಲ್ಲಿ ಮೊದಲ ಹಂತದಲ್ಲಿ ಎಲ್ಲರಿಗೂ ಬೈದು ನಂತರದಲ್ಲಿ ಮಧ್ಯಾಹ್ನದ ನಂತರ ಹೋರಾಟದ ದಿಕ್ಕನ್ನೇ ತಪ್ಪಿಸಿ ನೋಡಿದ್ರೆ ಆ ವ್ಯಕ್ತಿಗಳ ಮನಸ್ಥಿತಿ ಹೇಗಿರಬೇಕು ಹಾಗಾದ್ರೆ?
ಹಾಂ ನಾವು ಈ ರೀತಿ ಹೋರಾಟದಲ್ಲಿ ನಾವು ರಾಜಕೀಯ ಮಾಡಬಾರ್ದು ಅಥವಾ ನಾವು ಬಾವುಟ ಪಾರ್ಟಿ ಬಾವುಟ ಹಿಡಿಬಾರ್ದು ಅಂತ ಹೇಳ್ಕೊಂಡು ಮುಂದೆ ನಾವು ಖಂಡಿತ ಇವ್ರ ಜೊತೆ ಸೇರಲ್ಲ.
ಎಸ್
ನಾವು ಏನಾದರೂ ರೆಡಿ, ನಾವು ನಾವು ರಸ್ತೆ ಮೇಲೆ ಕೂರೋದ್ಮೇಲೆ
ಬಹುಶಃ ನಿಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷನೇ ಅಲ್ಲಿ ಮೃತಪಟ್ಟಿರುವಂಥದ್ದು.
ಹಾಂ ಹೌದು
ಬಹುಶಃ ನಿಮ್ಮ ಪಕ್ಷದ ಬಾವುಟದ ಅಲ್ಲಿ ನೀವೇನಾದ್ರು ಪ್ರತಿಭಟನೆ ಮಾಡಿದರೆ ಬಹುಶಃ ಈ ಹೋರಾಟದ ದಿಕ್ಕು ತಪ್ತಾ ಇರಲಿಲ್ಲ.
ಮಾಡಬೇಕಿತ್ತು ಬೇರೆ ಆಗ್ತಿತ್ತು.
ಅಲ್ಲಿ ಪ್ರಮುಖವಾಗಿ ಕಂಡು ಬಂದದ್ದು ನಾಯಕತ್ವದ ಕೊರತೆ ಕಂಡು ಬಂತು.
ಹೌದು ಹೌದು ಹೌದು.
ಇಲ್ಲಿ ಹೋರಾಟದಲ್ಲಿ ಯಾರು ನೇತೃತ್ವ ವಹಿಸ್ಕೊಂಡ್ರು ಗೊತ್ತಾಗಿಲ್ಲ, ಎಲ್ಲರೂ ಕೂಗಾಡ್ತಾ ಇದ್ರು, ಕಿರ್ಚಾಡ್ತಾ ಇದ್ರು. ಬಿಟ್ರೆ ಬಹುಶಃ ಒಂದು ಪಕ್ಷ ಚಿಹ್ನೆನೋ ಪಕ್ಷದ ಬಾವುಟದಲ್ಲಿ ಬಹುಶಃ ಪ್ರತಿಭಟನೆ ಮಾಡಿದ್ರೆ ಇದು ಒಂದು ಹಂತಕ್ಕೆ ಹೋಗ್ತಾ ಇತ್ತ ಅಂತ.
ನನಗೆ ಅತ್ಯಂತ ನೋವನ್ಸಿದೆ ಅಂದರೆ ಕಾಂಗ್ರೆಸ್ನ ನಾಯಕರುಗಳು ಮೂಲ ಮೂಲೆಯಿಂದ ಬಾಳೆಹೊನ್ನೂರು, ಕೊಪ್ಪ, ಎನ್ನಾಪುರ ಎನ್ನಾಪುರ ಮೂಲೆ ಇದ್ದವರೆಲ್ಲ ಬಂದರು.
ಹ್ಮ್
ಬಂದವರು ನ್ಯಾಯವಾಗಿ ಮಾತಾಡಬೇಕು ಅವರು.
ಹ್ಮ್
ನಾವು ನಾವು ತುಂಬ ಚೆನ್ನಾಗಿ ಅದನ್ನೊಂದು ಪಟ್ಟಿಡ್ದಿದ್ವಿ. ಸ್ಥಳಕ್ಕೆ ಅರಣ್ಯ ಮಂತ್ರಿ ಬರಬೇಕು, ಉಸ್ತುವಾರಿ ಮಂತ್ರಿಗಳು ಬರಬೇಕು, ಸಂಸದರು ಬರಬೇಕು, ಶಾಸಕರು ಬರಬೇಕು.
ಹ್ಮ್
ಈ ನಾಲ್ಕು ಜನ ಬರೋ ತನಕ ನಾವು ಬಾಡಿ ತೆಗಿಯಲ್ಲ. ಆ ನಂತರದಲ್ಲಿ ಅವ್ರಿಗೆ ಕನಿಷ್ಠ ಒಂದು ಕೋಟಿ ಪರಿಹಾರ ಕೊಡೋ ತನಕ ಬಾಡಿ ಎತ್ತಲ್ಲ ನಾವು, ಅದಾಗಿದ್ದು ನೋಡ್ಬಿಡೋಣ ಅಂತ ಇದ್ವಿ.
ಹ್ಮ್
ಇವ್ರು ಏನು ಮಾಡಿದ್ರು, ಡಿಸ್ಟಿಕ್ ಮಿನಿಸ್ಟ್ರ್ ಬರಬೇಕು, ಫಾರೆಸ್ಟ್ ಮಿನಿಸ್ಟ್ರ್ ಬರಬೇಕು ಅಂದ ತಕ್ಷಣ ಸಂ ಸಂಸದರು ಬರಬೇಕು, ಸಂಸದರು ಬರಬೇಕು.
ಹ್ಮ್
ನಾವು ಸಂಸದರು ಫೋನ್ ಮಾಡಿ ಹೇಳಿ ನೀವು ಬರಬೇಕು ಬನ್ನಿ ಅಂತ. ಅವರು ಅವತ್ತಾಗ್ತಿಲ್ಲ, ಡೆಲ್ಲಿದ್ರು ಮಾಡಿ ನಮಗೇನು ತೊಂದರೆ ಇಲ್ಲ, ಈಗ ಬಾಡಿ ಪಿ ಎಮ್ ಮಾಡಿಸ್ಬಿಟ್ಟು ನಾವು ಒಂದು ಫ್ರೀಜರ್ ತಂದುಬಿಟ್ಟು ಬಾಡಿ ಇಟ್ಕೊಂಡು ಕೂರ್ತಿದ್ವಿ. ನಾವು ಒಂದು ಹೋರಾಟ ಆದಮೇಲೆ ಅದು ಹಗಲು ರಾತ್ರಿ ಆಗಲಿ ಎರಡು ದಿನ ಆಗಲಿ ನ್ಯಾಯ ಕೊಡಿಸ್ಬೇಕು ನಾವು ಅವರಿಗೆ. ಆ ನ್ಯಾಯ ಕೊಡಿಸೋ ತನಕನೂ ನಾವು ಪಟ್ಟಿಡಿದು ನಾವು ಕೆಲಸ ಮಾಡಬೇಕು.
ಹ್ಮ್
ಇವರೆಲ್ಲೋ ಶೋಮ್ಯಾನ್ಗಳು ಬಂದು ಇಲ್ಲಿ ಬಂದು ಇವ್ರು ಯಾರನ್ನೋ ಬಚಾವ್ ಮಾಡ್ಕೊಂಡು ಹೋದಂಗೆ ಇವ್ರು ಬಂದು ಎಲ್ಲರನ್ನೂ ದಿಕ್ಕು ತಪ್ಪಿಸಿ ಬಂದು ಸಾಧಾರಣ ಹೋರಾಟಗಾರರಿಗೆಲ್ಲ ಎಷ್ಟು ಬೇಕಷ್ಟು ಒಂಥರ ತೊಂದರೆ ಬರುವಂಥ ಒಂದು ಭಯ ಹುಟ್ಟಿಸುವಂಥದ್ದು ರೀತಿ ಪ್ರದರ್ಶನ ಮಾಡಿ ಹೋಗೋಕ್ಕಿಂತನೂ ಇವ್ರು ಯಾಕೆ ಬರ್ಬೇಕು ಇಲ್ಲಿಗೆ, ಏನು ಅಗತ್ಯ ಇದೆ ಬರಲಿಕ್ಕೆ?
Correct
ಇವರು ಬಂದು ಈ ಥರ ತೊಂದರೆ ಮಾಡಿ ಆ ಕುಟುಂಬದ ಶಾಪ ಅವ್ರಿಗೆ ತಪ್ಪು ತರ್ತದೆ, ಸೆಟಲ್ವಾ?
ಕರೆಕ್ಟ್ yes
ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಹೋರಾಟಕ್ಕೆ ಇಳಿದಿದ್ವಿ. ನಮ್ಮ ಹೋರಾಟ ತುಂಬ ಚೆನ್ನಾಗಿತ್ತು, ಹೀಗೆ ಮಾಡಬೇಕು ಅಂತಿದ್ದು. ಮಧ್ಯೆ ಮೇಲೆ ಆ ಹೋರಾಟದ ದಿಕ್ಕನ್ನು ಬದಲಾಯಿಸ್ತಾ ಆಗೋಂಗೆ ಆಯಿತು. ಆ ನಿಟ್ಟಿನಲ್ಲಿ ನಾವೇನು ಮಾಡಿಬಿಟ್ಟು ಮತ್ತೆ ಇನ್ನೇನು ಮಾಡೋದು ಸುಮ್ಮನೆ ಈಗ ಬಾಡಿ ಇಟ್ಟರು ಪಾಪ ಆ ಕುಟುಂಬದವರಿಗೆ ಆ ಬಾಡಿ ಎಲ್ಲ ನೊಣ ಮುಟ್ತಾಯಿದ್ದು, ಇನ್ನು ಹಂಗಾಗೋದು ಬೇಡ ಅನ್ನೋ ಉದ್ದೇಶಕ್ಕೆ ನಾವೆಲ್ಲ ಇದಾದ್ವಿ.
okay
ಮುಂದೆ ಅವರಿಗೆ ಹೇಳಿದ್ದಾರೆ, ಈ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ಖಂಡಿತ ಅದೆರಡೂ ಕುಟುಂಬಕ್ಕೆ ಒಂದು ಸರ್ಕಾರಿ ಒಂದು ಒಂದು ಹುದ್ದೆಯನ್ನು ಹೊರಗುತ್ತಿಗೆ ನೌಕರಿ ನಾವು ಕೊಡಿಸ್ತೀವಿ ಅಂತ ಅದನ್ನು ಉಳಿಸ್ಕೋಬೇಕು ಅವರು.
ಹೊರಗುತ್ತಿಗೆ ಆಧಾರದ ಎಸ್ ನೂತನ್ ಅವರೇ, ಈಗ ಒಂದು ಕಡೆಯಲ್ಲಿ ಆನೆ ದಾಳಿಯಲ್ಲಿ ಒಂದಾದರೆ ಇನ್ನೊಂದು ಕಡೆಯಲ್ಲಿ ಕೆರೆಕಟ್ಟೆಯ ಜನತೆ ಅನುಭವಿಸ್ತಿರುವಂಥ ಸಮಸ್ಯೆಗಳು, ಅವರ ಸಮಸ್ಯೆ ಒಂದು ರೀತಿಯಲ್ಲಿ ಒಂದು ರೀತಿಯ ಬೂದಿ ಮುಚ್ಚಿದ ಕೆಂಡ ಆಗಿರುವಂಥದ್ದು ಕೆರೆಕಟ್ಟೆ ಏನು ಆ ಒಂದು ವ್ಯಾಪ್ತಿಯಲ್ಲಿ ವಾಸಿಸ್ತಿರುವಂಥ ಜನರು.
ಉಳಿಸ್ಕೊಂಡು
ಆ ಅಲ್ಲಿನ ಸಮಸ್ಯೆಗಳ ಕುರಿತಾಗಿ ನೀವು ಕೂಡ ಹಲವಾರು ಬಾರಿ ಮಾತಾಡಿದ್ದೀರಾ, ಅಲ್ಲಿ ಕೂಡ ನಿರಂತರವಾಗಿ ಒಡನಾಟವನ್ನು ನೀವು ಇಟ್ಕೊಂಡಿರುವಂಥದ್ದು. ಅಲ್ಲಿನ ಒಂದು ಸಮಸ್ಯೆಯ ಕುರಿತಾಗಿ ಅಥವಾ ಅಲ್ಲಿನ ಒಂದು ಜನರು ಯಾವ ಒಂದು ಪರಿಸ್ಥಿತಿಯಲ್ಲಿ ಪ್ರಸ್ತುತ ಜೀವನವನ್ನು ಮಾಡ್ತಾ ಇದ್ದಾರೆ?
ನೋಡಿ, ಅವರಿಗೆ ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷದಿಂದ ವಾಸ ಇದ್ದಾರೆ.
ಎಸ್
ತುಂಬ ಜನಿಗೆ ಮನೆಯದೇ ರೆಕಾರ್ಡ್ ಇಲ್ಲ, ಅಸೆಸ್ಮೆಂಟು ಇದ್ದಾವೆ ಮನೆಯದು.
ಹ್ಞೂ ಎಸ್ ಕರೆಕ್ಟ್
ಅಕ್ಕಪಕ್ಕ ಅವರಿಗೆ ಫಿಫ್ಟಿ ಫಿಫ್ಟಿ ತ್ರೀಲಿ ಅರ್ಜಿ ಕೊಡಬೇಕನ್ನೋದು ಗೊತ್ತಿಲ್ಲದೇ ಇರ್ತಕ್ಕಂಥ ಇನ್ನೋಸೆಂಟ್ ಪೀಪಲ್ಸ್ ಇದ್ದಾರೆ.
ಕರೆಕ್ಟ್ ಹ್ಞೂ
ಆ ಥರದವ್ರಿಗೆ ಏನೂ ರೆಕಾರ್ಡ್ ಇಲ್ಲ. ಹಾಗಿದ್ರೆ ಈ ಸರ್ಕಾರ ಅವ್ರನ್ನ ಹಾಗೆ ಹೊರಗಡೆ ಕಳಿಸೋದು ನ್ಯಾಯನ? ಇದನ್ನು ನಾವು ನಾಡಿದ್ದು ಜನಸಂಪರ್ಕ ಸಭೆಯಲ್ಲಿ ಶಾಸಕರು ಹೇಳಿದ್ದಾರೆ, ಸಂಸದರು ಹೇಳಿದ್ದಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮೊನ್ನೆ ಬಂದಿದ್ದಾರೆ.
ಅಂದರೆ ಈಗ ಜನಸಂಪರ್ಕ ಸಭೆಯನ್ನು ಕರೆದಿದ್ದಾರಾ?
ಖಂಡಿತ ಹದಿನೇಳಕ್ಕೆ ಎಂ ಪಿಯವರು ಸಮಯ ಕೇಳಿ ಇಡ್ತೀವಿ ಅಂತ ರಾಜೇಗೌಡರು ಹೇಳಿದ್ದಾರೆ ಇಲ್ಲಿ ಶಾಸಕರು.
ಹ್ಞೂ ಓಕೆ
ಎಂ ಪಿಯರಿಗೆ ನಾವು ಹೇಳಿದ್ದೀವಿ, ಹದಿನೇಳಕ್ಕೆ ನೀವು ಬೆಳಗ್ಗೆಯಿಂದ ಸಂಜೆ ತನಕ ಬರೀ ಕೆರೆ ಕಟ್ಟೆಲೇ ಇರಬೇಕು, ನೀವು ಕೆರೆ ಪಂಚಾಯತ್ ಇರಬೇಕು.
ಹ್ಞೂ
ಅಲ್ಲಿಯ ಜನರ ಸಮಸ್ಯೆ ಬಗ್ಗೆ ನೀವು ಒಂದಿನ ಇಡೀ ತಗೊಳ್ಳಿ, ತಗೊಂಡು ಕ್ಲೀನಾಗಿ ಆ ಸಮಸ್ಯೆ ಬಗೆಹರಿಬೇಕು. ಮತ್ತು ಹೊರಗಡೆ ಹೋಗ್ತಕ್ಕಂಥವ್ರಿಗೆ ಎಟ್ ಎ ಟೈಮ್ ಒಂದೇ ಸರಿ ಸೆಟ್ಲ್ಮೆಂಟ್ ಮಾಡಿ ಅವ್ರನ್ನೆಲ್ಲ ಕಳಿಸ್ಬೇಕು.
ಎಸ್
ಕಡಿಮೆ ಹಣ ಕೊಟ್ಟು ಪರಿಹಾರ ಕೊಟ್ಟು ಕಡಿಮೆ ಮೊತ್ತದಲ್ಲಿ ಕೊಟ್ಟರೆ ಪ್ರಯೋಜನ ಆಗಲ್ಲ. ಅವ್ರಿಗೆ ಕನಿಷ್ಠ ಅಂದರೂ ಒಬ್ಬ ಆಶ್ರಯ ಮನೆ ಇಟ್ಕೊಂಡಿದ್ದಾರೆ, ಅಲ್ಲಿ ಎಸ್ ಸಿ ಎಸ್ ಟಿಗಳು ಜಾಸ್ತಿ ಇದ್ದಾರೆ ಈಗ ಆಲ್ರೆಡಿ. ಅವರು ಒಂದು ಆಶ್ರಯ ಮನೆ ಸರ್ಕಾರ ಕೊಟ್ಟಿದ್ದಿದೆ, ಆ ಮನೆ ಪಕ್ಕ ಅರ್ಧ ಎಕರೆನ ಒಂದು ಎಕರೆನ ಸಣ್ಣ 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 ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನೀವು ಬರೀ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಹೊರಗಡೆ ಕಳಿಸಿದ್ರೆ ಇಲ್ಲಿ ಬಂದು ಅವ್ರೊಂದು ಸೈಟ್ ತಗೊಳಕ್ಕಾಗಲ್ಲ. ಶೃಂಗೇರಿನಲ್ಲಿ ಸೈಟು ಮನೆ ಕಟ್ಟೋದಿರಲಿ ಅಥವಾ ಇನ್ನೊಂದು ಕಡೆ ಕೂಲಿ ಮಾಡೋಕ್ಕೂ ಅವ್ರಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಕರೆಕ್ಟ್
ಯಾಕಂದರೆ ಅಲ್ಲಿ ಪರಿಸರದಲ್ಲಿ ಬದುಕಿರ್ತಾರೆ ಅವರು, ಅದಕ್ಕೆ ಅಡ್ಜಸ್ಟ್ ಆಗಿರ್ತಾರೆ ಆ ಕ್ಲೈಮೇಟ್ಸಿಗೆ.
ಕರೆಕ್ಟ್
ಹಾಗಾಗಿ ಅವರಿಗೆ ಯಾವುದೇ ರೀತಿ ಒಂದು ಏನೂ ಡಾಕ್ಯುಮೆಂಟ್ ಇಲ್ದೇ ಮನೆ ಅಕ್ಕಪಕ್ಕ ಸ್ವಲ್ಪ ಜಾಗ ಇದೆ ಅಂದರು ಕನಿಷ್ಠ ಐವತ್ತು ಲಕ್ಷ ಕೊಟ್ಟು ಕಳಿಸ್ಬೇಕು. ಯಾಕಂದರೆ ನಿಮ್ಗೆ ಆ ಜಾಗನೇ ಅವ್ರು ಬಿಟ್ಟು ಬರ್ತಾರೆ.
ಓಕೆ
ಅವರು ಆ ಫಸ್ಟಿಂದ ಇರ್ತಕ್ಕಂಥ ಊರನ್ನ ಇದನ್ನೇ ಕಳ್ಚ ಬಿಟ್ಟು ಬರುವಂಥ ಪರಿಸ್ಥಿತಿ ಅವ್ರು ಹೊರಗಡೆ ಇಲ್ಲಿ ಬದುಕಕ್ಕೆ ಕಷ್ಟ.
ಎಸ್ ನೂತನ ಅದರ ಜೊತೆಯಲ್ಲಿ ಆ ಕೆರೆಕಟ್ಟೆ ಭಾಗದ ಜನರು ಅವರ ಒಂದು ಪರಿಸ್ಥಿತಿಯನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆಯಲ್ಲಿ ಕಾಡಾನೆ ದಾಳಿಯಿಂದ ಇಬ್ಬರು ಮೃತಪಟ್ಟಿದ್ದು ಒಂದಾದರೆ, ಬೇರೆ ಬೇರೆ ಪ್ರಾಣಿಗಳು, ಕರಡಿ ಆಗಿರೋದು, ಬೇರೆ ಬೇರೆ ಹಾವು, ಬೇರೆ ಬೇರೆ ಪ್ರಾಣಿಗಳಿಂದಲೂ ಕೂಡ ನಿರಂತರವಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇಲಾಖೆಯವರು ಕೊಡ್ತಿರುವಂಥ ಟಾರ್ಚರ್ ಅದು ಒಂದು ಕಡೆ ಆಗಿದೆ. ಒಂದು ರೀತಿಯಲ್ಲಿ ಆ ಒಂದು ಜನರ ಒಂದು ಬದುಕೆ ಒಂದು ರೀತಿಯಲ್ಲಿ ಶೋಚನೀಯ ಆಗಿರುವಂಥದ್ದು. ಈ ಒಂದು ಜನರ ಪರವಾಗಿ ಅಲ್ಲಿ ಹತ್ತತ್ರ ನಾನ್ನೂರು ಐನೂರು ಕುಟುಂಬಗಳಿದ್ದಾವೆ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ಪರ್ಟಿಕ್ಯುಲರ್ಗೆ ಮಾಹಿತಿ ಗೊತ್ತಿಲ್ಲ, ಆದರೆ ಐನೂರು ಕುಟುಂಬ ಇರ್ಬೋದು, ಐನೂರು ಮೂವತ್ತು ಇನ್ನೂ ಕೂಡ ಇರುವಂಥದ್ದು.
ಐನೂರ ಮೂವತ್ತೆಂಟು ಐನೂರ ಮೂವತ್ತೆಂಟು ಕುಟುಂಬ ಇಲ್ಲಿದೆ.
ಅಂದರೆ ಆ ಒಂದು ಕುಟುಂಬದವರಾಗಿರ್ಬೋದು, ಅಲ್ಲಿನ ಜನರುಗಳ ಪರವಾಗಿ ನೀವು ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ಈಗ ನಾಡಿದ್ದು ಹದಿನೇಳನೇ ತಾರೀಕು ನಡೀತಕ್ಕಂಥ ಜನಸಂಪರ್ಕ ಸಭೆಯಲ್ಲಿ ನಾವು ಇರ್ತೀವಿ.
ಹ್ಞೂ
ಜನಸಂಪರ್ಕ ಸಭೆಯನ್ನು ತುಂಬ ಆಕ್ರೋಶ ಆವೇಶಗಳಿಂದ ಪ್ರಯೋಜನ ಆಗಲ್ಲ.
ಎಸ್
ಈಗ ಎರಡು ಪಕ್ಷಗಳು ದಳನೂ ಇರ್ತದೆ, ಮೂರು ಪಕ್ಷ ಇರ್ತದೆ, ಎಲ್ಲ ನಾಯಕರುಗಳು ಇರ್ತಾರೆ.
ಹ್ಞೂ
ಇದ್ದು ಒಳ್ಳೆ ರೀತಿ ಅದನ್ನು ಬೆಳಗಿಂದ ಸಂಜೆ ತನಕ ಇದ್ದು ಯಾರೂ ಸಮಯ ಗಡಿಬಿಡಿ ಮಾಡ್ಕೊಂಡು ಮಾಡುವಂಥದ್ದಿಲ್ಲ.
ಕರೆಕ್ಟ್.
ಒಳ್ಳೆ ರೀತಿ ಏನಾಗ್ತದಂತ ನಾವು ನೋಡ್ತೀವಿ.
ಹ್ಞೂ
ನೋಡಿಬಿಟ್ಟು ಈಗ ನಿನ್ನೆ ಎಂ ಪಿಯವರು ಜಿಲ್ಲಾಧಿಕಾರಿಗಳಿಗೆ ಮಾತಾಡಿದ್ರು ನಮ್ಮ ಎದುರುಗಡೆ, ನೀವು ಕೇಂದ್ರ ಸರ್ಕಾರಕ್ಕೆ ಏನಾದ್ರು ಪ್ರಸ್ತಾವನೆ ಕಳಿಸಿದ್ರಾ ಅಂತ.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ನಾನು ರಾಜ್ಯಕ್ಕೆ ಕಳಿಸಿದ್ದೀನಿ, ಇಷ್ಟು ಬೇಕು ಅಮೌಂಟು ಅಂತ, ರಾಜ್ಯದಿಂದ ಕೇಂದ್ರಕ್ಕೆ ಕಳಿಸ್ಬೇಕು ಸರ್ ಅಂತ ಅಂದರು.
ಹ್ಞೂ ಹ್ಞೂ
ಅವ್ರು ಕಳಿಸಿದ್ರೆ ನಮ್ಮ ಸಂಸದರು ಯಾರು ಸಂಬಂಧಪಟ್ಟ ಮಂತ್ರಿಗಳಿದ್ದಾರೆ ಅವ್ರ ಹತ್ರ ಹೋಗ್ಬಿಟ್ಟು ಈಗ ಏನು ವ್ಯವಸ್ಥೆ ಬೇಕು ಅದು ಮಾಡಿಸ್ಕೊಡೋ ಜವಾಬ್ದಾರಿ ಅವ್ರದ್ದಿದೆ, ಮಾಡ್ತಾರೆ ಅವರು.
ಹ್ಞೂ ಓಕೆ.
ಅದಕ್ಕೆ ಶಾಸಕರು ಅವರು ಮಾತಾಡ್ಕೊಂತಾರೆ, ಮಾತಾಡ್ಕೊಂಡು ಮಾಡಬೇಕದು.
ಹ್ಞೂ
ಒಟ್ಟಲ್ಲಿ ಕೆರೆ ಪಂಚಾಯಿತಿಯ ಎಲ್ಲ ಜನರಿಗೂ ನ್ಯಾಯಯುತವಾಗಿ ಅವರಿಗೆ ಯಾವುದೇ ರೀತಿ ಸಮಸ್ಯೆ ಆಗದಿರೋ ರೀತಿ ಅವ್ರಿಗೆ ಒಂದೇ ಸರಿ ಪರಿಹಾರ ಕೊಟ್ಟು ಅವ್ರನ್ನ ಹೊರಗಡೆ ಕಳಿಸ್ಬೇಕು.
ಹ್ಞೂ ಎಸ್,
ಕಳಿಸಿದ ನಂತರದಲ್ಲೂ ಸಹ ಅವ್ರು ಯಾರೂ ಬೀದಿ ಮೇಲೆ ಬೀಳದೇ ಇರೋ ರೀತಿಯೂ ಸ್ವಲ್ಪ ನೋಡ್ಕೋಬೇಕಾಗ್ತದೆ.
ಅವ್ರಿಗೆ ಪುನರ್ವಸತಿ ಕೂಡ ಕಲ್ಪಿಸಬೇಕಾಗ್ತದೆ.
ಹೌದು,
ನೂತನ ಅವರೇ, ಮೊನ್ನೆ ಆದಂತಹ ಒಂದು ಘಟನೆ ಬಹುಶಃ ಶೃಂಗೇರಿ ಕ್ಷೇತ್ರದಲ್ಲಾಗಿರುವಂತಹ ಏಳನೇ ಒಂದು ಹನ್ನೊಂದು ತಿಂಗಳ ಅಂತರದಲ್ಲಿ ಏಳನೆಯ ಒಂದು ದುರಂತ ಕಾಡಾನೆ ದಾಳಿಯಿಂದಾಗಿ. ಇಷ್ಟಾದರೂ ಕೂಡ ಇನ್ನೂ ಕೂಡ ಎಚ್ಚೆತ್ತುಕೊಳ್ಳದೆ ಏನಾಗಿದೆ ಅಂದರೆ ಚೆಕ್ಕನ್ನು ಕೊಡುವಂಥದ್ದು, ಆನೆ ಹಿಡಿಸುವಂಥದ್ದು, ಇವೆರಡೇ ಆಗಿದೆ ವಿನಃ ಇದಕ್ಕೆ ಶಾಶ್ವತ ಪರಿಹಾರವೇ ಇಲ್ವಾ ಹಾಗಾದರೆ?
ಹ್ಞೂ, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಚೆಕ್ ಕೊಡುವಂಥದ್ದು, ಆನೆ ಹಿಡಿಸುವಂಥದ್ದು ಖಂಡಿತ ಸಾಧನೆ ಅಲ್ಲ.
ಹ್ಞೂ
ನಮ್ಮ ಬೆನ್ನು ನಾವು ತಟ್ಕೊಂಬಾರ್ದು ಇದರಲ್ಲಿ. ಇದು ನಿಮಗೆ ಈಗ ನಿನ್ನೆ ಕಲ್ಕುಳಿ ವಿಠಲ್ ಹೆಗ್ಡೆದ್ದು ಒಂದು ನಾನೊಂದು ವಿಡಿಯೋ ತನಕ ನೋಡಿದೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಅವರು.
ಎಸ್ ಕರೆಕ್ಟ್.
ವೀರಪ್ಪಗೌಡರು ಇರ್ಬೋದು, ಡಿ ಬಿ ಚಂದ್ರೇಗೌಡರು ಇರ್ಬೋದು, ಬೇಗನೆ ರಾಮಯ್ಯನವ್ರು ಇರ್ಬೋದು, ಗೋವಿಂದೇಗೌಡರು ಇರ್ಬೋದು, ಜೀವರಾಜ್ ಇರ್ಬೋದು, ಇವ್ರ ಕಾಲದಲ್ಲೆಲ್ಲ ಆನೆ ಬರ್ತಿರಲ್ಲ.
ಹ್ಞೂ
ಇವಾಗ ಯಾಕೆ ಆನೆ ಬರ್ತಾ ಇದೆ, ಇದರಿಂದ ಮೂಲ ಕಂಡಿಡ್ಕೊಂಡು ಈ ಸಮಸ್ಯೆ ಆಗಿದೆ ನೋಡ್ಕೊಂಡು ಜವಾಬ್ದಾರಿ ಈಗ ಸರ್ಕಾರಕ್ಕಿದೆ, ಶಾಸಕರಿಗೆ
ಹ್ಞೂ ಏನಾಗಿದೆ ಅಂದರೆ ಇದರ ಸಮಸ್ಯೆ ಹೇಗಾಗ್ತಾ ಇದೆ, ಇದಕ್ಕೆ ಕಾರಣ ಏನು, ಇದರ ಮೂಲ ಏನು, ಇದರ ಹಿನ್ನೆಲೆ ಏನು ಅನ್ನೋದು ಯಾರೂ ಕೂಡ ಚರ್ಚೆ ಮಾಡ್ತಾ ಇಲ್ಲ.
ಮಾಡ್ತಾಯಿಲ್ಲ.
ಏನಾರ ಆನೆ ದಾಳಿಯಿಂದ ಇದಾಗುತ್ತೆ, ಒಂದು ಪ್ರತಿಭಟನೆ ಆಗತ್ತೆ, ಇಪ್ಪತ್ತು ಲಕ್ಷ ಚೆಕ್ ಕೊಡ್ತಾರೆ, ಡಿ ಸಿ ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, ನಂತರ ಆನೆಯನ್ನು ಹಿಡಿಸ್ತಾರೆ, ಇಲ್ಲಿಗೆ ಮುಗೀತು.
ಹ್ಞೂ
ಬಹುಶಃ ಮೊದಲ ಏನು ಸೀತೂರಿನಲ್ಲಿ ಅಟ್ಯಾಕ್ ಆದಾಗ ಒಬ್ಬ ರೈತ ಏನು ಆನೆ ದಾಳಿಯಿಂದ ಸಾವನ್ನಪ್ಪುತ್ತಾರೆ, ಅವಾಗಲೇ ಬಹುಶಃ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಲ್ಪಿಸಿದ್ರೆ ಬಹುಶಃ ಉಳಿದ ಆರು ಅನಾಹುತಗಳನ್ನು ತಡೆಯಲು ಒಂದು ಸಾಧ್ಯತೆ ಇತ್ತಲ್ವಾ?
ಖಂಡಿತ. ಈಗ ನೋಡಿ, ಈಗ ಎನ್ ಆರ್ ಪುರ ತಾಲೂಕಲ್ಲಿ ಭಾಳ ಆನೆಗಳಿದ್ದಾವೆ.
ಹೌದು
ಈಗ ಇಲ್ಲಿಗೂ ಒಂದೆರಡು ಆನೆ ಬಂದು ಹೋಗಿದ್ದಾವೆ, ಎಲ್ಲ ಕಡೆ ಓಡಾಡ್ಕೊಂಡು ಹೋಗಿದ್ದಾವೆ.
ಹೌದು
ಆದರೆ ಈ ಆನೆಗಳನ್ನೆಲ್ಲ ಈ ಮುತ್ತೋಡಿ ವೈಲ್ಡ್ ಲೈಫ್ ಫಾರೆಸ್ಟ್ ಇದೆ ಈಗ already.
Yes,
Muthodi wild life forest ಅದು ವೈಲ್ಡ್ ಲೈಫ್ ಫುಲ್ ಇದೆ, ಬಹಳ ಎಕರೆಗಟ್ಟಲೆ ಜಾಗ ಇದೆ ಅದು.
ಹೌದು,
ನೀವು ಏನು ರೈಲ್ವೆ ಬ್ಯಾರಿಕೇಡ್ ಬೇಲಿ ಮಾಡಿಸ್ತೀವಿ, ಟೆಂಟಿಕಲ್ ಫೆನ್ಸ್ ಮಾಡಿಸ್ತೀವಿ ಅಂತಿದ್ರಿ. ಫಸ್ಟ್ ಆಫ್ ಆಲ್ ಅದಕ್ಕೆ ಮಾಡಿಸಿ. ಸರ್ಕಾರ ಇದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಅವರ ಇದರಲ್ಲಿ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಜಿಲ್ಲೆ ಮಟ್ಟದಲ್ಲಿ ಮಾಡಿಬಿಟ್ಟು ಇದ್ದ ಅಂತ ಇರ್ತಕ್ಕಂಥ ಇಲ್ಲೆಲ್ಲ ಕ್ಷೇತ್ರ ನೋಡ್ತಕ್ಕಂಥ ಆನೆಗಳನ್ನೆಲ್ಲ ತಗೊಂಡೋಗಲ್ಲಿ ಹಾಕ್ಬಿಟ್ಟು ಅವಕ್ಕೆ ಅವಕ್ಕೆ ಸರಿಯಾದ ಫುಡ್ಡು ಮತ್ತು ನೀರು ಏನು ಬೇಕು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರೆ ಖಂಡಿತ ಅವು ಈ ಕಡೆ ಬರದಿದ್ದೆ ನೋಡ್ಕೊಳ್ಳೋ ಜವಾಬ್ದಾರಿನೂ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಅವೆಲ್ಲ ಇರಬೇಕು, ಎಲ್ಲ ಶಾಸಕರುಗಳಿಗೂ ಇರಬೇಕು. ಮೂಡಿಗೆರೆ ಭಾಗದಲ್ಲಿ ಇದ್ದಾವೆ, ಮೂಡಿಗೆರೆ ಕ್ಷೇತ್ರದಲ್ಲಿದೆ, ಚಿಕ್ಕಮಗಳೂರಲ್ಲಿದೆ, ಇಲ್ಲಿ ಶೃಂಗೇರಿ ಇದೆ. ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಜನರು ಇನ್ನೊಂದು ದಿನ ಯಾವನೊಬ್ಬ ಆನೆ ದಾಳಿಯಿಂದ ಸತ್ತ, ಹುಲಿ ಕೈ ಸತ್ತ, ಅದು ಬರಬಾರ್ದು. ಅದು ಬರದಿದ್ದೇ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರುಗಳಿಗಿದೆ.
ಓಕೆ. ನೂತನ್ ಅವರೇ, ಕೊನೆಯದಾಗಿ ಈ ಎಲ್ಲ ಸಮಸ್ಯೆಗಳ ಕುರಿತಾಗಿರ್ಬೋದು, ಆನೆ ದಾಳಿ ಆಗಿರ್ಬೋದು, ಕೆರೆಕಟ್ಟೆ ಸಮಸ್ಯೆಗಳ ಕುರಿತಾಗಿ ಒಬ್ಬರು ಜನಪ್ರತಿನಿಧಿಯಾಗಿ, ಹಾಗೆ ಸಾರ್ವಜನಿಕ ಜೀವನದಲ್ಲಿರುವ ಒಬ್ಬ ವ್ಯಕ್ತಿಯಾಗಿ, ಹಾಗೆ ಆ ವಿಚಾರಗಳನ್ನು ಹಲವಾರು ವರ್ಷಗಳಿಂದ ಬಲ್ಲವರಾಗಿ ಹೋರಾಟಗಳನ್ನು ಭಾಗವಹಿಸಿದ ವ್ಯಕ್ತಿಯಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ನೋಡಿ, ನಾನು ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಇದ್ದೆ, ಉಪಾಧ್ಯಕ್ಷ ಇದ್ದೆ, ಸ್ಟ್ಯಾಂಡಿಂಗ್ ಕಮಿಟಿ ಪ್ರೆಸಿಡೆಂಟ್ ಇದ್ದೆ. ತಾಲೂಕಿನೆಲ್ಲ ಸಮಸ್ಯೆಗಳು ಭಾಳಷ್ಟು ನನಗೆ ಗೊತ್ತಿದೆ.
ಕರೆಕ್ಟ್,
ಆದರೆ ಅದನ್ನು ಯಾವುದನ್ನು ಬಗೆಹರಿಸೋಕ್ಕೆ ಆಗಲ್ಲ, ಒಂದೇ ಸರಿ ಆಗಲ್ಲ, ಸ್ಟೆಪ್ ಬೈ ಸ್ಟೆಪ್ ಆಗಬೇಕು.
ಎಸ್, ಕರೆಕ್ಟ್,
ಅದು ಇವಾಗ ಐದು ವರ್ಷದಿಂದ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಇಲ್ಲ.
ಎಸ್.
ಶಾಸಕರು ಒಬ್ಬರೇ ಅದಷ್ಟನ್ನು ನಿರ್ವಹಣೆ ಮಾಡ್ತಾಯಿದ್ದಾರೆ.
ಹ್ಞೂ
ಆದರೆ ಇಲ್ಲಿಯ ನಾಯಕರುಗಳು ಶಾಸಕರಿಗೆ ಒಳ್ಳೆ ರೀತಿ ಮಾರ್ಗದರ್ಶನ, ಏನೇನು ಸಮಸ್ಯೆಗಳಿದೆ ಹೇಳಬೇಕು, ಇಲ್ಲಿ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಒಳ್ಳೇದು ಮಾಡಬೇಕು. ಅದು ಬಿಟ್ಟು ದಯವಿಟ್ಟು ನಾಯಕರುಗಳು ಯಾರುವೇ ನಿಮ್ಮ ಶಾಸಕರ ಹತ್ರ ಕೆಟ್ಟದ್ದು ಮಾಡಿಸ್ಬೇಡಿ. ಅದು ನಿಮಗೆ ಮಾತ್ರ ಅನ್ಕೋಬೋದು ನೀವು ಒಳ್ಳೆ ಕೆಲಸ ಮಾಡ್ತೀರಂತ, ಅದು ಊರಿಗೆ ಸಮಸ್ಯೆ ಆಗ್ತದೆ.
ಅದು ಈ ಊರಿಗೆ ಸಮಸ್ಯೆ ಆಗುತ್ತೆ.
ನೀವು ಯಾರ್ದೋ ಒಬ್ಬರು ಶೆಡ್ ಕೆಡಿಸ್ತೀನಿ, ಬೇಲಿ ಕೆಡಿಸ್ತೀನಿ ಅಂತ ಹೊರಟ್ರೆ ಅದು ಅವರು ಸುಮ್ಮನೆ ಕೂರಲ್ಲ. ಹಾಗಾಗಿ ಈ ಕೆಟ್ಟ ಕೆಲಸ ಮಾಡಿಸ್ಬೇಡಿ ಅವ್ರ ಮುಖೇನ. ನಾನು ಅವ್ರ ಬಗ್ಗೆ ಅವ್ರ ಹತ್ರ ಒಂದು ಕಳಕಳಿ, ನೀವು ಯಾವುದೇ ನಾಯಕರುಗಳು ಏನು ಹೇಳಿದ್ರು ಸಾಧಕ ಬಾಧಕ ಯೋಚನೆ ಮಾಡಿ. ಈಗ ಇವರೇನಾದ್ರು ಏನೇ ಮಾಡಿಸ್ರು ಅದೇನಾಗ್ತದೆ, ಬೇರೆಯವ್ರ ಆಕ್ರೋಶಕ್ಕೆ ಕಾರಣ ಆಗ್ತದೆ. ಆಕ್ರೋಶದಲ್ಲಿ ಕೆಲವರು ಪದಗಳನ್ನ ತಪ್ಪು ಮಾತಾಡಬೇಕಾಗ್ತದೆ. ಆ ತಪ್ಪು ಮಾತಾಡುವಂಥದ್ದನ್ನು ನೀವು ಮಾಡದೇನೆ ಇರೋ ನೋಡ್ಕೋಬೇಕಾಗ್ತದೆ.
ಎಸ್, ಓಕೆ. ನೂತನ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಕೆರೆಕಟ್ಟೆ ಭಾಗದಲ್ಲಿ ಇತ್ತೀಚೆಗೆ ನಡೆದಿರುವಂಥ ಒಂದು ದುರ್ಘಟನೆ ಆಗಿರ್ಬೋದು, ಆನೆ ದಾಳಿಯಿಂದಾಗಿ ಅವರು ಯಾವ ರೀತಿಯ ಸಮಸ್ಯೆಯನ್ನು ಅನುಭವಿಸಿದ್ರು, ಎರಡು ತಿಂಗಳ ಹಿಂದೆಯೇ ಎಚ್ಚೆತ್ತುಕೊಂಡಿದ್ರೆ ಈ ಎರಡು ಸಾವನ್ನು ತಡೆಯಬಹುದಿತ್ತು ಅನ್ನೋ ವಿಚಾರ ಆಗಿರ್ಬೋದು, ಜೊತೆಯಲ್ಲಿ ಏನು ಆ ಒಂದು ಕೆರೆಕಟ್ಟೆ ಭಾಗದಲ್ಲಿರುವ ಜನರ ಸಮಸ್ಯೆಗಳು, ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನಲ್ಲಿ ನೀವು ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡಿದ್ರಿ, ಮುಂದೆ ಅವರ ಜೊತೆ ಯಾವ ರೀತಿಯಾಗಿ ನಿಲ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಿಜೆಪಿಯ ಮುಖಂಡರು ಹಾಗೆ ಆ ಭಾಗದ ಸಮಸ್ಯೆಗಳ ಕುರಿತಾಗಿ ಅಪಾರವಾದ ಅಧ್ಯಯನವನ್ನು ಜೊತೆಗೆ ಹಲವಾರು ವರ್ಷಗಳಲ್ಲಿ ಆ ಒಂದು ಸಮಸ್ಯೆಗಳನ್ನು ಅನುಭವಿಸಿದ ಜನರ ಪರವಾಗಿ ನಿಂತಿರುವಂಥ ಶ್ರೀಯುತ ನೂತನ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.